ಎಲ್ಲರಿಗೂ ನಮಸ್ಕಾರ. Welcome to JPS Creations YouTube channel. ಇಂದು ಯಾವ ಯಾವ ತಾಲೂಕಿನಲ್ಲಿ ಪ್ರತಿ 100 ಕೆಜಿ ರಾಶಿ ಅಡಿಕೆಗೆ, ಚಾಲಿ ಅಡಿಕೆಗೆ ಮತ್ತು ಇನ್ನಿತರೆ ವೆರೈಟಿ ಅಡಿಕೆಗೆ ಬೆಲೆ ಎಷ್ಟಿದೆ ಎಂದು ತಿಳಿಯೋಣ ಬನ್ನಿ. ಹಾಗೆಯೇ ನಮ್ಮ ಚಾನಲ್ಗೆ ಇಂದು ಯಾರೆಲ್ಲ ಫಸ್ಟ್ ಟೈಮ್ ವಿಸಿಟ್ ಮಾಡಿರುವಿರಿ, ಡೈಲಿ ಮಾರ್ಕೆಟ್ ಅಪ್ಡೇಟ್ ಬಗ್ಗೆ ತಿಳಿದುಕೊಳ್ಳಲು ಈಗಲೇ ಸಬ್ಸ್ಕ್ರೈಬ್ ಮಾಡಿ. Shivamogga ಹಸ ಮಿನಿಮಮ್ 66,099, ಮ್ಯಾಕ್ಸಿಮಮ್ 90,696, ಆವರೇಜ್ 76,899. ಬೆಟ್ಟೆ ಮಿನಿಮಮ್ 76,499, ಮ್ಯಾಕ್ಸಿಮಮ್ 76,799, ಆವರೇಜ್ 76,646. ರಾಶಿ ಇಡಿ ಮಿನಿಮಮ್ 37,900, ಮ್ಯಾಕ್ಸಿಮಮ್ 62,299, ಆವರೇಜ್ 52,099. GBL minimum 32,599, maximum 39,099, average 36,099. Hosanagara ಹೊಸ ರಾಶಿ ಇಡಿ ಮಿನಿಮಮ್ 55,821, ಮ್ಯಾಕ್ಸಿಮಮ್ 62,415, ಆವರೇಜ್ 60,169. ರಾಶಿ ಇಡಿ ಮಿನಿಮಮ್ 43,010, ಮ್ಯಾಕ್ಸಿಮಮ್ 62,311, ಆವರೇಜ್ 56,674. GBL minimum 24,999, maximum 35,511, average 30,946. New GBL minimum 28,015, maximum 34,515, average 32,322. Thirthahalli ಹಸ ಮಿನಿಮಮ್ 40,099, ಮ್ಯಾಕ್ಸಿಮಮ್ 92,510, ಆವರೇಜ್ 70,299. ಬೆಟ್ಟೆ ಮಿನಿಮಮ್ 66,299, ಮ್ಯಾಕ್ಸಿಮಮ್ 79,099, ಆವರೇಜ್ 68,099. ರೆಡಿ ಮಿನಿಮಮ್ 38,654, ಮ್ಯಾಕ್ಸಿಮಮ್ 62,215, ಆವರೇಜ್ 58,899. GBL minimum 31,255, maximum 39,989, average 36,099. Bhadravati ಹೊಸ ರಾಶಿ ಇಡಿ ಮಿನಿಮಮ್ 41,199, ಮ್ಯಾಕ್ಸಿಮಮ್ 61,111, ಆವರೇಜ್ 57,236. ರಾಶಿ ಇಡಿ ಮಿನಿಮಮ್ 41,199, ಮ್ಯಾಕ್ಸಿಮಮ್ 58,109, ಆವರೇಜ್ 49,934. Channagiri ರಾಶಿ ಇಡಿ ಮಿನಿಮಮ್ 40,000, ಮ್ಯಾಕ್ಸಿಮಮ್ 62,215, ಆವರೇಜ್ 58,099.
Shringeri ಹಸ ಮಿನಿಮಮ್ 40,698, ಮ್ಯಾಕ್ಸಿಮಮ್ 63,654, ಆ್ಯಾವ್ರೇಜ್ 52,176. ಬೆಟ್ಟೆ ಮಿನಿಮಮ್ 40,698, ಮ್ಯಾಕ್ಸಿಮಮ್ 65,799, ಆ್ಯಾವ್ರೇಜ್ 57,624. ರಾಶಿ ಇಡಿ ಮಿನಿಮಮ್ 40,698, ಮ್ಯಾಕ್ಸಿಮಮ್ 62,211, ಆ್ಯಾವ್ರೇಜ್ 55,910. GBL minimum 32,521, maximum 38,299, average 36,642. Koppa ಹಸ ಮಿನಿಮಮ್ 53,699, ಮ್ಯಾಕ್ಸಿಮಮ್ 83,899, ಆ್ಯಾವ್ರೇಜ್ 68,009. ಪೆಟ್ಟೆ ಮಿನಿಮಮ್ 51,009, ಮ್ಯಾಕ್ಸಿಮಮ್ 72,799, ಆ್ಯಾವ್ರೇಜ್ 67,209. ರೆಡಿ ಮಿನಿಮಮ್ 51,212, ಮ್ಯಾಕ್ಸಿಮಮ್ 62,215, ಆ್ಯಾವ್ರೇಜ್ 58,599. GBL minimum 34,521, maximum 40,099, average 37,569. Jaipur ಹಸ ಮಿನಿಮಮ್ 54,699, ಮ್ಯಾಕ್ಸಿಮಮ್ 55,069, ಆ್ಯಾವ್ರೇಜ್ 55,069. ರೆಡಿ ಮಿನಿಮಮ್ 28,879, ಮ್ಯಾಕ್ಸಿಮಮ್ 62,001, ಆ್ಯಾವ್ರೇಜ್ 36,699. GBL minimum 39,699, maximum 39,699, average 39,699. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡುವುದರೊಂದಿಗೆ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ ಹಾಗೂ ಇಲ್ಲಿಯವರೆಗೆ ಯಾರೆಲ್ಲ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ, ನಂತರ ಆಲ್ ನೋಟಿಫಿಕೇಷನ್ ಸೆಲೆಕ್ಟ್ ಮಾಡಿ. ಇದರಿಂದ ನಾವು ನಮ್ಮ ಚಾನೆಲ್ಗೆ ಹಾಕುವ ಪ್ರತಿ ವಿಡಿಯೋಗಳನ್ನು ತಾವು ವೀಕ್ಷಣೆ ಮಾಡಬಹುದು. Thank you.